ಐದು ವರ್ಷಕ್ಕೆ ಒಮ್ಮೆ ಬರುವಂಥ ಪ್ರಜಾಪ್ರಭುತ್ವದ ಹಬ್ಬ. ಆ, ಈ ಹಬ್ಬ ಆಚರಿಸೋದು ಮಾತ್ರ ಅಲ್ಲ, ಸಂಭ್ರಮಿಸುವಂಥದ್ದು. ಆ, ಸಂಭ್ರಮಿಸುವುದರ ಜೊತೆಯಲ್ಲಿ ಕಡ್ಡಾಯವಾಗಿ ಸಂಭ್ರಮಿಸುವಂಥ ಒಂದು ಹಬ್ಬ ಇದು. ಪ್ರತಿಯೊಬ್ಬರು ನಾಗರಿಕರು ಕೂಡ ಮ್, ಕಡ್ಡಾಯವಾಗಿ ಮಾಡುವಂಥ ಆ, ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಕೂಡ ಇರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ, ನಮ್ಮ ಆದ್ರೂ ಕೂಡ ಆ, ಮತಗಟ್ಟೆಯ ಆ, ಜಾಗದಲ್ಲಾಗಿರ್ಬೋದು ಅಥವಾ ಆ, ಮತಗಳ ವೋಟಿಂಗಿನ ರೇಷಿಯೋ ಅಂತ ಬಂದಾಗ ಐವತ್ತ್ಮೂರು ಪರ್ಸೆಂಟು, ಅರವತ್ತು ಪರ್ಸೆಂಟು, ಅರವತ್ತೈದು ಪರ್ಸೆಂಟು, ಇದು ಯಾಕೋ ಆ, ಅಷ್ಟು ಒಳ್ಳೆಯ ಆ, ಸುದ್ದಿ ಅಲ್ಲ ನಮ್ಮೆಲ್ಲರಿಗೂ ಕೂಡ. ಆ, ಯಾಕೆ ಆ ನಲವತ್ತು ಪರ್ಸೆಂಟು ಆಗ್ತಾ ಇಲ್ಲ ಅಂತ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇರುವಂಥದ್ದು. ನಾನು ಇವತ್ತು ನಮಸ್ಕಾರ. ನಾನು ಇವತ್ತು ಆ, ವಯಸ್ಸಾದಂಥ ವೃದ್ಧರನ್ನ ನೋಡಿದ್ದೀನಿ, ನಡೆಯೋಕ್ಕೆ ಆಗಲ್ಲ. ಆ, ಅಂಥವರೆಲ್ಲ ಬಂದು ಇವತ್ತು ಆ, ಹಿರಿಯ ಆ, ಜೀವಗಳು ಇವತ್ತು ಬಂದು ವೋಟ್ ಮಾಡ್ತಾ ಇರುವಂಥದ್ದು ಬಂದಾಗ ಈ ನಲ್ವತ್ತು ಪರ್ಸೆಂಟ್ ಯಾಕೆ ಅಂತ ಅನ್ನುವಂಥದ್ದು ಬರುತ್ತೆ. ಎಲ್ಲರಿಗೂ ಕೂಡ ಆ, ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತಂತಂದ್ರೆ, ದಯವಿಟ್ಟು ದಯವಿಟ್ಟು ನಿಮ್ಮ ಹಕ್ಕನ್ನು ಆ, ಚಲಾಯಿಸುವಂಥ ಆ, ಅನಿವಾರ್ಯತೆ ಮತ್ತು ಅಗತ್ಯ ಎರಡೂ ಕೂಡ ಇವತ್ತು ಇರುವಂಥದ್ದು. ಆ, ಇದು ದಿವಸ ದಿವಸ ಬರುವಂಥದ್ದಲ್ಲ, ಪ್ರತಿ ಐದು ವರ್ಷಕ್ಕೊಂದ್ಸಲ ಬರುವಂಥದ್ದು. ಆ, ನಮ್ಮ ಸರ್ಕಾರವನ್ನು ನಿರ್ಧಾರ ಮಾಡುವಂಥ ಅಧಿಕಾರ, ತೀರ್ಮಾನ ನಮ್ಮದೇ ಅಂತನ್ನುವಂಥದ್ದು. ಪ್ರತಿಯೊಂದು ಓಟನ್ನು ಕೂಡ ಅಷ್ಟೇ ಅಮೂಲ್ಯವಾಗಿರುತ್ತೆ ಅಂತನ್ನುವಂಥದ್ದು ಎಲ್ಲರಿಗೂ ಯಾವಾಗ ಆ ಅರಿವಿಗೆ ಬರುತ್ತೆ, ಅವಾಗ ಖಂಡಿತವಾಗ್ಲೂ ಬರ್ತಾರೆ. ಅವಾಗ ಏನಾಗ್ಬಿಡುತ್ತೆ, ಕೆಲವರಲ್ಲಿ ಅದಿರ್ಬೋದು, ಹ್ಮ್, ಒಂದಲ್ವಾ, ಏನು ತೊಂದರೆ ಇಲ್ಲ, ಏನು ಅಂತ ದೊಡ್ಡ ಡಿಫ್ರೆನ್ಸ್ ಮಾಡಲ್ವೇನೋ ಅಂತ ಅನ್ನುವಂಥದ್ದು. ಹಂಗೆ ಯೋಚನೆ ಮಾಡಿ ಮಾಡಿನೇ ಮೂ- ಮೂವತ್ತು ಮನ್ ಮೂವತ್ತೈದು ನಲ್ವತ್ತು ಪರ್ಸೆಂಟು ಕಮ್ಮಿ ಆಗೋದಕ್ಕೆ ಚಾನ್ಸಸ್ ಇದೆಯೋ ಏನೋ ಆ, ಗೊತ್ತಿಲ್ಲ. ಆ, ಯುವಕರು ಬರಬೇಕು. ಆಮೇಲೆ ಎಸ್ಪೆಷಲಿ ಫಸ್ಟ್ ಟೈಮ್ ವೋಟ್ ಮಾಡುವಂಥವ್ರು. ಆ, ಬಹಳಷ್ಟು ಅನುಕೂಲಗಳನ್ನು ಇವತ್ತು ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ.